ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ತುಂಬಾ ದಿನ ಆದ್ಮೇಲೆ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇದ್ರೂನು ಯಾಕೋ ಟೈಮೇ ಸಾಕಾಗ್ತಿಲ್ಲ ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗ್ಲಿ, ಎಡಿಟ್ ಮಾಡ್ಲಿಕ್ಕಾಗ್ಲಿ. ಆದ್ರೆ ಇವತ್ತು ನಾನು ವಿಡಿಯೋ ಹಾಕ್ಲೇಬೇಕು ಅಂತ ನಾನು ವಿಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾನು ಒಂದ್ 2-3 ದಿನದ ವಿಡಿಯೋನ ನಾನು ಇವತ್ತು ನಿಮ್ ಜೊತೆ ಶೇರ್ ಮಾಡ್ಕೊಂತಾ ಇದ್ದೀನಿ. ನಾವು ಮತ್ತೆ ನಮ್ಮ ಫ್ರೆಂಡ್ಸ್ ಶಾಪಿಂಗ್ ಹೋಗಿದ್ವಿ, ಆ ವಿಡಿಯೋನ ನಿಮ್ ಜೊತೆ ಶೇರ್ ಮಾಡ್ಕೊಂತಿದ್ದೀನಿ. ಸಣ್ಣ ಪುಟ್ಟ ಶಾಪಿಂಗ್ ಅಷ್ಟೇ. ಸ್ಯಾರಿ ಅಂಗಡಿ ಆಗಿರ್ಬೋದು, ಮತ್ತೆ ನಾವೊಂದ್ ಸ್ವಲ್ಪ ಆರ್ಟಿಫಿಷಿಯಲ್ ಜ್ಯುವೆಲರೀಸ್ ಎಲ್ಲ ತಗೊಬೇಕಿತ್ತು. ನಮ್ಮ ಫ್ರೆಂಡ್ ಕೂಡ ಬಂದಿದ್ರು ಹುಣಸೂರಿಂದ, ಅವ್ರ ಜೊತೆ ಶಾಪಿಂಗ್ ಹೋಗ್ತಾ ಇದೀವಿ ನಾವಿವಾಗ. ಮತ್ತೆ ನನ್ನ ಮಗನ್ ಬರ್ಡೇ ಕೂಡ ಇದೆ, ಅದಕ್ಕೆ ಕೂಡ ಶಾಪಿಂಗ್ ಮಾಡಿದ್ವಿ. ಅದನ್ನ ಕೂಡ ನಾನು ಈ ವಿಡಿಯೋ ಜೊತೆನೆ ನಾನು ಅಪ್ಲೋಡ್ ಮಾಡಿದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Nishkala's parapancha YouTube ಚಾನಲ್ನ ಸಪೋರ್ಟ್ ಮಾಡಿ, ಮತ್ತೆ ನ್ಯೂ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ಆರ್ಟಿಫಿಷಿಯಲ್ ಜ್ಯುವೆಲರೀಸ್ ಇಂದ ಯಾರಿಗೆಲ್ಲ ಇಷ್ಟ ಆಗಲ್ಲ ಹೇಳಿ? ಯಾಕಂದ್ರೆ ಗೋಲ್ಡ್ ರೇಟ್ ಅಷ್ಟೊಂದು ಆಗ್ಬಿಟ್ಟಿದೆ ಇವಾಗ. ಈ ತರ ಆರ್ಟಿಫಿಷಿಯಲ್ ಜ್ಯುವೆಲರ್ಸ್ ಒಂದ್ ಒಂದ್ ತಗೊಂಡ್ ಇಟ್ಕೊಂಡ್ರು ಯಾವಾಗಾರು ಅಪರೂಪಕ್ಕೆ ಗೋಲ್ಡ್ಗಳೆಲ್ಲ ಬೇಜಾರಾಗಿ ಬ್ಯಾಂಕಿಗೆ ಹೋಗಿದೆ ಅಂದಾಗ ಹಾಕೊಬಹುದು. ಅದಕ್ಕೋಸ್ಕರ ನಾವೊಂದ್ ಸ್ವಲ್ಪ ಆರ್ಟಿಫಿಷಿಯಲ್ ಜ್ಯುವೆಲರೀಸ್ ಎಲ್ಲ ನೋಡೋಣ ಅಂತ ಬಂದ್ವಿ. ಸ್ವಲ್ಪ ಏನ್ ನೋಡ್ಲಿಲ್ಲ ಫ್ರೆಂಡ್ಸ್, ನಾವೊಂದ್ 2 ಅವರ್ಸ್, 1.5 ಅವರ್ಸ್ ಆ ಅಂಗಡಿಲೇ ಸ್ಪೆಂಡ್ ಮಾಡಿದೀವಿ ಅಂತ ಹೇಳ್ಬೋದು. ಅಷ್ಟೊಂದೆಲ್ಲ ಅವ್ರ ಜೊತೆ ಮಾತಾಡಿ ಎಲ್ಲ ಆಗಿ ಶಾಪಿಂಗ್ ಮಾಡ್ಕೊಂಡು ಹೊರಗಡೆ ಬಂದ್ವಿ. ಅದಾದ್ಮೇಲೆ ನಾವು ಬಂದಿದ್ದು ಸ್ವಲ್ಪ ರೆಸ್ಟ್ ತಗೊಳ್ಳೋಣ, ಸ್ವಲ್ಪ ಜ್ಯೂಸ್ ಗ್ಯೂಸ್ ಕುಡಿಯೋಣ ಅಂದ್ಬಿಟ್ಟು ಜ್ಯೂಸ್ ಎಲ್ಲ ಕುಡಿಯಕ್ ಬಂದ್ವಿ. ತುಂಬಾನೇ ಚೆನ್ನಾಗಿತ್ತು ಇವತ್ತಿನ ದಿನ, ತುಂಬಾನೇ ಎಂಜಾಯ್ ಮಾಡಿದ್ವಿ, ತುಂಬಾನೇ ಶಾಪಿಂಗ್ ಮಾಡಿದ್ವಿ ಅಂತಾನೆ ಹೇಳ್ಬೋದು. ಆದ್ರೆ ಒಂದೊಂದ್ ಕಡೆ ವಿಡಿಯೋಸ್ ಎಲ್ಲ ಮಾಡ್ಕೊಡಲ್ದೆ ಮರ್ತೋಗ್ತಿತ್ತು. ಅದಾದ್ಮೇಲೆ ನಾವು ಸ್ವಲ್ಪ ಹಾರಗಳೆಲ್ಲ ನೋಡ್ಬೇಕು ಅಂತ ಹೇಳಿದ್ರು ಅವರು, ಅದಕ್ಕೆ ಹಾರ ಎಲ್ಲ ನೋಡಕ್ ಬಂದ್ವಿ, ಜ್ಯೂಸ್ ಎಲ್ಲ ಕುಡ್ಕೊಂಡು. ಆದ್ರೆ ಅಷ್ಟೊಂದ್ ಇಷ್ಟ ಆಗ್ಲಿಲ್ಲ. ಒಂದ್ ಎರಡ್ ಕಡೆ ಇಷ್ಟ ಆಯ್ತು, ಅಂದ್ರೆ ಒಂದ್ ಸ್ವಲ್ಪ ಸ್ವಲ್ಪ ಪ್ರೈಸ್ ಜಾಸ್ತಿ ಆಯ್ತು. ಅವ್ರೊಂದ್ ಸ್ವಲ್ಪ ಸ್ವಲ್ಪನೂ ಕಡಿಮೆ ಮಾಡಕ್ಕೇನೆ ಇಷ್ಟಪಡ್ತಿರ್ಲಿಲ್ಲ, ಆ ತರ ಆಯ್ತು. ಅದಕ್ಕೋಸ್ಕರ ನಾವು ಮುಂದೆ ಬಂದ್ವಿ ನೋಡೋಣ ಅಂತ. ಒಂದ್ ಶಾಪಲ್ಲಿ ಇನ್ನೊಂದ್ ಹಾರ ಚೆನ್ನಾಗಿತ್ತು, ನನಗೂ ಕೂಡ ಇಷ್ಟ ಆಗಿತ್ತು ಅದು. ಅದನ್ನ ಕೇಳಿದ್ವಿ, ಅಂದ್ರೆ ನಮ್ ಪಪ್ಪಂಗ್ ತಗೊಳ್ಳೋಣ, ನಮ್ಮ ಪಪ್ಪನ್ ಫೋಟೋಗೆ ಆಗತ್ತೆ ಚೆನ್ನಾಗಿ ಅಂದ್ಬಿಟ್ಟು ತಗೊಳ್ಳೋಣ ಅಂತ ನೋಡಿದ್ವಿ. ಅದು ಫೋಟೋಗಿನ್ನ ಹಾರ ತುಂಬಾ ದೊಡ್ಡದಾಗಿತ್ತು. ಚೆನ್ನಾಗ್ ಕಾಣಲ್ಲ, ತುಂಬಾ ದೊಡ್ಡದಾದ್ರೆ ಅಷ್ಟ್ ಚೆನ್ನಾಗ್ ಕಾಣಲ್ಲ ಅಂತ ಬಂದ್ವಿ. ಬೇರೆ ಸೈಜ್ ಸಿಗುತ್ತಾ ಅಂತ ಕೇಳಿದಿಕ್ಕೆ ಅವ್ರು ಇಲ್ಲ ಅಂದ್ರು. ಅದಾದ್ಮೇಲೆ ನಾವು ಬಂದಿದ್ದು ಮೀನಾ ಬಜಾರಿಗೆ. ಸ್ವಲ್ಪ ಬ್ಯಾಗ್ಸ್ ಎಲ್ಲ ನೋಡ್ಬೇಕಿತ್ತು ಅಂತ ಹೇಳಿದ್ರು, ಅದಕ್ಕೋಸ್ಕರ ಬ್ಯಾಗ್ ನೋಡೋಣ. ಮತ್ತೆ ಬ್ಲೌಸ್ ಪೀಸಸ್ ಎಲ್ಲ ನೋಡ್ಬೇಕಿತ್ತು ಒಂದ್ ಸ್ವಲ್ಪ ಬ್ಲೌಸು. ಇವಾಗ ಮ್ಯಾಚಿಂಗ್ ಬ್ಲೌಸ್ ಎಲ್ಲ ಮಾಡ್ಕೊಂತೀವಲ್ವಾ, ಆ ತರ ಮೈಸೂರ್ ಸಿಲ್ಕಿಗೆಲ್ಲ ನೋಡ್ಬೇಕು ಅಂತ ಇದ್ರೆ, ನಾವು ಹೋಗಿದ್ ಟೈಮಿಗೆ ಸ್ವಲ್ಪ ಮಧ್ಯಾಹ್ನ ಆಗಿರೋದ್ರಿಂದ ಅಲ್ಲಿ ಮಧ್ಯಾಹ್ನ ಟೈಮ್ ಜಾಸ್ತಿ ಜನ ಇರಲ್ಲ, ಅದಕ್ಕೋಸ್ಕರ ಜನ ಸಿಗ್ಲಿಲ್ಲ. ಮತ್ತೆ ಅಲ್ಲಿ ನಾವು ಹೋಗಿದ್ದ ಅಂಗಡಿಲಿ ವಿಡಿಯೋ ಕೂಡ ಅಲೋ ಇಲ್ಲ ಅಂತ ಹೇಳಿದ್ರು. ನಮಗೆ ಬೇಕಾಗಿದ್ದ ಕಲರ್ ಕೂಡ ಅಲ್ಲಿ ಸಿಗ್ಲಿಲ್ಲ. ನೋಡ್ತಾ ಇರ್ಬೋದು, ಇದನ್ನೆಲ್ಲ ಅವರೇ ಕಸ್ಟಮೈಸ್ ಮಾಡಿ ಸ್ಟಿಚ್ ಮಾಡಿಸ್ಕೊಂಡಿರೋದಂತೆ ಕಸ್ಟಮರ್ದು. ತುಂಬಾನೇ ಚೆನ್ನಾಗಿತ್ತು, ನಂಗಂತೂ ಇತ್ತು ಚೆನ್ನಾಗಿ ಇಷ್ಟ ಆಯ್ತು, ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡೋಣ, ನಮ್ಮ ಮಕ್ಳಿಗೂ ಸ್ಟಿಚ್ಚು ನಾನು ಯಾವ್ದಾದ್ರು ಫಂಕ್ಷನ್ಸ್ ಗಳಿದ್ರೆ ಮಾತ್ರ ಮಾಡಿಸ್ತೀನಿ, ಹಬ್ಬಗಳಿಗೆಲ್ಲ ಮಾಡ್ಸಕ್ ಹೋಗಲ್ಲ. ಹಬ್ಬಗಳಿಗೆ ರೆಡಿಮೇಡ್ ಎಲ್ಲ ತಗೊಂಬಂದಿರ್ತೀನಿ, ಅದಕ್ಕೋಸ್ಕರ ಇನ್ನ ಫಂಕ್ಷನ್ ಯಾವ್ದು ಇಲ್ಲ, ಯಾವ್ದಾದ್ರು ಫಂಕ್ಷನ್ ಬಂದ್ರೆ ನನಗೂ ಕೂಡ ಈ ತರ ಸ್ಟಿಚ್ ಮಾಡಿಸ್ಬೇಕು ಅಂತ ಅನ್ನಿಸ್ತು. ಅಷ್ಟೊಂದ್ ಚೆನ್ನಾಗಿತ್ತು. ಅದಾದ್ಮೇಲೆ ನಾವು ಬಂದ್ವಿ ಅಂಬರ ಇದಿದೆಯಲ್ಲ ಸುದರ್ಶನ್ ಸಿಲ್ಕ್, ಅಲ್ಲಿಗೆ ಬಂದ್ವಿ. ಅಲ್ಲಿ ಬ್ಲೌಸಸ್ ಎಲ್ಲ ಇರುತ್ತಾ, ರೆಡಿ ಬ್ಲೌಸ್ ನೋಡೋಣ ಅಂತ ಅಲ್ಲಿಗೆ ಬಂದ್ವಾ. ಅಲ್ಲಿ ನಮ್ಗೆ ಬ್ಲೌಸಸ್ ಏನು ಅಷ್ಟೊಂದು ಸಿಗ್ಲಿಲ್ಲ, ಕಲೆಕ್ಷನ್ ಸ್ವಲ್ಪನೇ ಇತ್ತು. ಅದಕ್ಕೋಸ್ಕರ ಅಲ್ಲೇ ಅದ್ರ ಮೇಲ್ಗಡೆನೆ ಫ್ಲೋರ್, ಲಾಸ್ಟ್ ಫ್ಲೋರ್ ಅಲ್ಲಿ ರೆಸ್ಟೋರೆಂಟ್ ಇರೋದ್ರಿಂದ ಅಲ್ಲಿಗೆ ಹೋಗೋಣ ಊಟಕ್ಕೆ ಅಂದ್ಬಿಟ್ಟು ಒಳ್ಳೆ ಊಟ ಮಾಡ್ಕೊಂಡ್ವಿ. ನಮ್ ಫ್ರೆಂಡ್ ಒಂದು ಪಾರ್ಟಿ ಬಾಕಿ ಇತ್ತು, ಅದಕ್ಕೋಸ್ಕರ ಅವರು ನಮ್ಗೆ ಪಾರ್ಟಿ ಕೊಟ್ರು. ಏನಕ್ಕೆ ಏನು ಎತ್ತ ಅಂತ ನಾನು ಮುಂದೆ ಬರೋ ವಿಡಿಯೋಗಳಲ್ಲಿ ಹೇಳ್ತೀನಿ. ಯಾಕಂದ್ರೆ ಅವ್ರ ಪ್ರೈವಸಿ ಅಲ್ವಾ, ಅವ್ರ ಪ್ರೈವಸಿಯನ್ನ ನಾನು ಹೇಳ್ಬಾರ್ದು. ಅದಕ್ಕೋಸ್ಕರ ಯಾವಾಗ ಆದ್ರೂ ಅವ್ರೇನಾದ್ರು ಹೇಳ್ಬೋದು ಹಾಗೆ ಹೀಗೆ ಅಂತ ಅಂದ್ರೆ ನಾನು ಅದನ್ನ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ತುಂಬಾನೇ ಚೆನ್ನಾಗಿತ್ತು, ಟೇಸ್ಟಿ ಆಗಿತ್ತು. ಮತ್ತೆ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಬಿಟ್ಬಿಟ್ಟು ನಾವು ಲೇಡೀಸ್ ಎಲ್ಲ ಈ ತರ ಎಂಜಾಯ್ ಮಾಡೋದು ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಒಂದ್ಸರಿ ನಿಜವಾಗ್ಲೂ ನನಗೆ ಫುಲ್ ಮೈಂಡ್ ಎಲ್ಲ ಅಷ್ಟೊಂದು ಸ್ಟ್ರೆಸ್ ಆಗಿರುತ್ತೆ. ಮೂರ್ ಜನ ನೋಡ್ಕೊಂಡು ಬಾಕ್ಸ್ ಚೇಂಜ್ ಮಾಡಿ ಕಳ್ಸಿ, ಈ ತರ ಒಂದ್ ಮಂತಿಗೆ ಒಂದ್ಸರಿ ನಾವು ಫ್ರೆಂಡ್ಸ್ ಸಿಕ್ಬಿಡ್ಬೇಕಪ್ಪ, ಎಲ್ಲ ಏನೇನಿದೆ ನಮ್ಮ ಮೈಂಡ್ ಅಲ್ಲಿ ಅದನ್ನೆಲ್ಲ ಶೇರ್ ಮಾಡ್ಕೊಂಡು ರಿಲೀಫ್ ಆಗ್ಬಿಡ್ಬೋದು ಅಂತ ಅನ್ಸುತ್ತೆ. ಅದಾದ್ಮೇಲೆ ಟೈಮ್ ಆಯ್ತು, ಅವರನ್ನ ಬಸ್ ಸ್ಟ್ಯಾಂಡಿಗೆ ಡ್ರಾಪ್ ಮಾಡೋಣ. ಅವರು ಹುಣಸೂರಿಂದ ಬಂದಿದ್ದು, ಅದಕ್ಕೋಸ್ಕರ ಡ್ರಾಪ್ ಮಾಡಿ ನಾವು ಬಂದ್ವಿ ಮನೆಗೆ. ಅದಾದ್ಮೇಲೆ ಒಂದ್ ಸ್ವಲ್ಪ ರೆಸ್ಟ್ ಮಾಡಿ ಸಂಜೆ ನಾವು ಹೊರಟ್ವಿ ಮತ್ತೆ ಶಾಪಿಂಗಿಗೆ ನಮ್ಮ ಮನೆಯವ್ರ ಜೊತೆ. ಇವಾಗೇನಿಲ್ಲ, ಸ್ಮಾರ್ಟ್ ಬಜಾರಿಗೆ ಬಂದಿದೀವಿ ಒಂದ್ ಸ್ವಲ್ಪ ಶಾಪಿಂಗ್ ಅಂತ ಅಂದ್ರೆ, ಬಬ್ಲುದು ಬರ್ಡೇ ಇದೆ. ಅಮ್ಮು ಬರ್ಡೇಗೆ ಜೊತೆನೆ ಒಂದ್ ಸ್ವಲ್ಪ ನಾನು ಎಕ್ಸ್ಟ್ರಾ ಚಾಕ್ಲೇಟ್ಸ್ ತಗೊಂಬಂದಿದ್ದೆ ಇರ್ಲಿ ಅಂತ. ಇವಾಗ ಸ್ವಲ್ಪ ಅದು ಇವ್ರ ಸ್ಕೂಲಲ್ಲಿ ತುಂಬಾ ಮೆಂಬರ್ಸ್ ಇದಾರೆ, 75 ಮೆಂಬರ್ಸ್ ಇದಾರೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಇನ್ನೊಂದ್ ಸ್ವಲ್ಪ ಬೇಕಾಗುತ್ತೆ ಚಾಕ್ಲೇಟ್ಸ್ ಅಂದ್ಬಿಟ್ಟು ನಾವು ಬಂದ್ವಿ ಸ್ಮಾರ್ಟ್ ಬಜಾರಿಗೆ ತಗೊಂಡ್ ಹೋಗೋಣ. 4 ಡೇಸ್ ನಾನು ನಿಮ್ ಕೈಗೆ ಸಿಗಲ್ಲ, ತುಂಬಾನೇ ಬ್ಯುಸಿ ಇರ್ತೀನಿ ಅಂತ ನಮ್ಮ ಮನೆಯವ್ರು ಹೇಳಿದ್ರಿಂದ ಇವಾಗ್ಲೇ ತಗೊಂಡ್ ಹೋಗ್ಬಿಡೋಣ ಅಂತ ಸಂಜೆನೆ ಕರ್ಕೊಂಡ್ ಬಂದಿದ್ರು. ಮತ್ತೆ ಅದ್ ಹೇಗಾಯ್ತು ಅಂತ ಅಂದ್ರೆ, ಅಮ್ಮು ಬರ್ಡೇ ಟೈಮಲ್ಲಿ ದೀಪಾವಳಿ ಹಬ್ಬ ಇತ್ತಲ್ವಾ, ಆ ಟೈಮಲ್ಲಿ ನಾನು ಶಾಪಿಂಗ್ ಹೋಗಿದ್ದಾಗ ಆಫರ್ ಇತ್ತು ಚಾಕ್ಲೇಟ್ಸ್ ಎಲ್ಲ. ನಮ್ಗೆ 17 ಪೀಸಸ್ ಎಲ್ಲ 59 ರುಪೀಸ್ ಅಷ್ಟೇ ಆಗಿತ್ತು, ತುಂಬಾನೇ ಆಫರ್ ಸಿಕ್ಕಿತ್ತು. ಆದ್ರೆ ಇವಾಗ ಅದೇ ಪೀಸಿಗೆ 17 ಪೀಸ್ ಬರುತ್ತೆ ಒಂದ್ ಪೌಚ್ ಅಲ್ಲಿ, ಆ ಪೀಸಿಗೆನೆ 95 98 ರುಪೀಸು ಆಯ್ತು. ತುಂಬಾನೇ ಕಾಸ್ಟ್ಲಿ ಅನ್ಸ್ತು ಈ ಸರಿ. ಪರವಾಗಿಲ್ಲ, ಒಂದ್ 4 ಪೀಸ್ ಮನೇಲೆ ಇತ್ತು, ಅದ್ರಲ್ಲಿ ಮತ್ತೆ ಇನ್ನೊಂದ್ 2 ಪೀಸ್ ತಗೊಂಡು ನಾವು ಬಂದ್ವಿ ಹೊರಗಡೆ. ಗ್ರೋಸರೀಸ್ ಎಲ್ಲ ಸ್ವಲ್ಪ ನಾನು ಸ್ವಲ್ಪ ಹಿಂದಿನ ದಿನ ತಗೊಂಡ್ ಹೋಗಿದ್ದೆ. ಹಿಂದಿನ ದಿನ ಅಂದ್ರೆ ಅದೇ ಅಮ್ಮಗ್ ಚಾಕ್ಲೇಟ್ ತಗೊಳಕ್ ಬಂದಿದ್ನಲ್ಲ ಅವಾಗ ತಗೊಂಡ್ ಹೋಗಿದ್ದೆ. ಇವಾಗ ಏನೋ ಒಂದ್ ಮೇನ್ ಐಟಮ್ಸ್ ಅಷ್ಟೇ, ಒಂದ್ 4-5 ಐಟಮ್ ಅಷ್ಟೇ ಇತ್ತು, ಅದನ್ನೆಲ್ಲ ತಗೊಂಡು ಬಂದ್ವಿ. ಮತ್ತೆ ನಾವು ಬರ್ತಾ ಬರ್ತಾ ನಮ್ಮ ಮನೆ ಹತ್ರನೇ ಒಂದ್ ಡಾಲ್ಫಿನ್ ಇದೆ, ಅಲ್ಲಿಗೆ ಬಂದ್ವಿ. ಇವನು ಚಿಕ್ಕವನಾಗಿರೋದ್ರಿಂದ ನಾನು ಹೋದ್ ವರ್ಷನೂ ಕೂಡ ಹೇಳಿದ್ದೆ, 3 ಜನ ಇರೋದ್ರಿಂದ ವರ್ಷ ವರ್ಷ ತುಂಬಾ ಗ್ರ್ಯಾಂಡ್ ಆಗಿ ಮಾಡೋದ್ ಬೇಡ, ಸಿಂಪಲ್ ಆಗಿ ಮಾಡೋಣ, ದೊಡ್ಡವ್ರು ಕೂಡ ಆಗ್ತಿದಾರಲ್ವ ಇವಾಗ ಅಂತ. ಆದ್ರೆ ಇವನ್ ಚಿಕ್ಕವನಾಗಿರೋದ್ರಿಂದ ನನ್ನ ಅಮ್ಮು ಹೇಳ್ತಾ ಇದ್ಲು, ಹೊರಗಡೆ ಸೆಲೆಬ್ರೇಟ್ ಮಾಡೋಣ ಬಿಡಮ್ಮ ಬೇಡ ಅನ್ನೋದಕ್ಕೆ, ಇಲ್ಲಮ್ಮ ಇವನಾದ್ರೂ ಚಿಕ್ಕವನಿದಾನೆ, ಇವನ್ ಬರ್ಡೇಗೆ ಎಲ್ರು ಫ್ರೆಂಡ್ಸ್ ಎಲ್ಲ ಕರಿಬೇಕು ಅಂತ ಹೇಳಿದ್ರಿಂದ ನಾವು ಕೇಕ್ ಎಲ್ಲ ಆರ್ಡರ್ ಕೊಡಕ್ಕೆ ಬಂದ್ವಿ. ವರ್ಷ ವರ್ಷನೂ ನಾವು ಒಂದ್ ಸ್ವಲ್ಪ ದೊಡ್ಡವಳಾಗ ಅವಳಿಗೆ, ಈಗ ಅಮ್ಮು ಹೋದ್ ಈ ವರ್ಷದಿಂದ ಅಷ್ಟೇ ಅವಳಿಗೆ ಥೀಮ್ ಕೇಕ್ ಎಲ್ಲ ಮಾಡ್ಸಿಲ್ಲ. ಇಷ್ಟು ವರ್ಷ ನಾವು ಮೂರ್ ಜನಕ್ಕೂ ಅಷ್ಟೇ ಒಂದ್ ಒಂದ್ ವೆರೈಟಿ ಆಗಿ ಬಟರ್ಫ್ಲೈ ಆಗಿರ್ಬೋದು, ಡೋರೆಮಾನ್ ಆಗಿರ್ಬೋದು, ಆ ತರನೇ ಕ್ರಿಕೆಟ್ ಸ್ಟೇಡಿಯಂ ಆಗಿರ್ಬೋದು, ಆ ತರನೇ ಮಾಡ್ಸಿದೀವಿ. ಅದಕ್ಕೋಸ್ಕರ ಇವನಿಗೂ ಕೂಡ ಆ ತರನೇ ಮಾಡಿಸ್ಬೇಕಂತ ನಾವು ಒಂದು ಕೇಕ್ ನ ಆರ್ಡರ್ ಕೊಟ್ವಿ. ಕೇಕ್ ಆರ್ಡರ್ ಕೊಟ್ಟು ಮತ್ತೆ ಒಂದ್ ಸ್ವಲ್ಪ ಇಲ್ಲಿ ಹೊರಗಡೆ ಬಂದ್ವಿ. ನಂಗೆ ಒಂದ್ ಸ್ವಲ್ಪ ಜಾಯ್ಕಾಯಿ ಎಲ್ಲ ಬೇಕಿತ್ತು ಡ್ರೈ ಫ್ರೂಟ್ಸ್ ಲಡ್ಡು ಮಾಡಕ್ಕೆ. ಅದ್ರಲ್ಲಿ ನಾನು ಹಾಕಿದ್ರೆ ಮಕ್ಳು ಒಂದ್ ಸ್ವಲ್ಪ ತಿಂತಾರಲ್ವಾ ಅಂದ್ಬಿಟ್ಟು ಅದನ್ನೆಲ್ಲ ತಗೊಂಡು ಮತ್ತೆ ಶೂಸ್ ನೋಡೋಣ ಅಂತ ಬಂದ್ವಿ. ಅವನಿಗೆ ಬರ್ಡೇಗೆ ಶೂಸ್ ಈ ತರ ಚಿಕ್ಕದಾಗ್ತಾ ಇತ್ತು ಅಂತ ತಮ್ಮ ತಗೊಂಬಂದಿದ್ದ ಒಂದ್ಸರಿ ಕುಶಾಲನಗರಿಂದ. ಅದ್ ಚೆನ್ನಾಗಿತ್ತು, ಬೇಗನೆ ಚಿಕ್ಕದಾಗ್ಬಿಡ್ತು. ಅದಕ್ಕೆ ನೋಡೋಣ ಅಂತ ಬಂದ್ವಾ. ಇವಾಗ್ಲೂ ಕೂಡ ನಮ್ಮ ಮನೆಯವ್ರಿಗೆ ಇಷ್ಟ ಆಗಿದ್ದು ಸೈಜೇ ಸಿಕ್ಲಿಲ್ಲ. ನಾಳೆ ಸಿಗುತ್ತೆ ಬನ್ನಿ ಅಂತ ಹೇಳಿದ್ರು. ಆದ್ರೆ ನಮಗ್ ನಾಳೆ ಹೋಗಿ ತಗೊಳ್ಳೋ ಅಷ್ಟು ಟೈಮೇ ಇರ್ಲಿಲ್ಲ. ಇಷ್ಟ ಆಗಿತ್ತು, ಒಂದ್ ಎರಡು ಇಷ್ಟ ಆಗಿತ್ತು, ಅದ್ ಎರಡರಲ್ಲೂ ಸೈಜ್ ಸಿಕ್ಲಿಲ್ಲ. ಬಂದ್ವಿ ಹಾಗೇನೆ. ಆದ್ರೆ ಅವನು ಚಾಕ್ಲೇಟ್ ತಗಸ್ಕೊಂಡಿದ್ದ ಒಂದು ಕೈಯಲ್ಲೇ ಇತ್ತದು. ಅವನು ಎಲ್ ಬಿಟ್ಟ, ಶಾಪಲ್ ಬಿಟ್ನಾ ಎಲ್ಲಿ ಬಿಟ್ಟ ಅಂತಾನೆ ಗೊತ್ತಿಲ್ಲ ಪಾಪ, ಎಲ್ಲೋ ಬಿಟ್ ಬಿಟ್ ಬಂದ್ಬಿಟ್ಟಿದೆ. ಅದಾದ್ಮೇಲೆ ಮತ್ತೆ ಬೇಕು ಮತ್ತೆ ಬೇಕು ಅಂತ ಹೇಳ್ತಿದ್ದಕ್ಕೆ ಆ ತರದ್ದೆಲ್ಲ ಪರ್ಟಿಕ್ಯುಲರ್ ಆಗಿ ಡಾಮಿನಾಸ್ ಅಲ್ಲ ಡಾಲ್ಫಿನ್ ಅಲ್ಲೇ ಸಿಗುತ್ತೆ. ಅಲ್ಲಿಗೆ ಹೋಗಿ ಮತ್ತೆ ತಗೊಂಬಂದಿದ್ದಾಯ್ತು. ಎಷ್ಟು ಹಠ ಮಾಡ್ತಾರೆ ಈಗಿನ ಮಕ್ಳು ಅಂದ್ರೆ ಅಬ್ಬಬ್ಬಾ, ಏನು ಮಾಡಕ್ಕಾಗಲ್ಲ. ಒಂದೊಂದಂತೂ ಕಂಟ್ರೋಲ್ ಮಾಡ್ಬೋದು, ಒಂದೊಂದಕ್ಕಂತೂ ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ. ಇವನ್ನ ಅಷ್ಟು ಹಠ ಕಲ್ತ್ಕೊಂಡ್ಬಿಟ್ಟಿದ್ದಾನೆ. ಆದ್ರೆ ಚಿಕ್ಕದಕ್ಕಿಂತ ಪರವಾಗಿಲ್ಲ ಇವಾಗ. ಮತ್ತೆ ನಾನು ಮಾರನೇ ಬೆಳಿಗ್ಗೆ ಒಂದ್ ಸ್ವಲ್ಪ ಫ್ರೂಟ್ಸ್ ಎಲ್ಲ ತಗೊಳ್ಳೋಣ ಅಂತ ಬಂದಿದ್ವಿ. ದೇವರಾಜ ಮಾರ್ಕೆಟಿಗೆ ಬಂದಿದ್ವಿ. ಫ್ರೂಟ್ಸ್ ವೆಜಿಟೇಬಲ್ಸ್ ಎಲ್ಲ ತುಂಬಾನೇ ಬೇಕಿತ್ತು. ಮತ್ತೆ ಈ ಸರಿ ಹೊರಗಡೆ ಹೋಗ್ತಿಲ್ಲ ಅಲ್ವಾ, ಮನೇಲೆ ಅಡ್ಗೆ ಮಾಡೋಣ. ಅಮ್ಮ ಮತ್ತೆ ತಮ್ಮ ಕೂಡ ಬರ್ತಾರೆ, ಅಲ್ಲಿಗೆ ಹೋಗಿ ತಗೊಂಬಂದ್ಬಿಡೋಣ. ಎಲ್ಲ ತರಕಾರಿಗಳೆಲ್ಲ ಬೇಕಿತ್ತು ಎಲ್ಲ. ಅಲ್ಲಿಗೆ ಹೋದ್ರೆ ಒಂದ್ ಸ್ವಲ್ಪ 4-4 ಕೆಜಿ ಈರುಳ್ಳಿ, ಆಲೂಗಡ್ಡೆ ಒಂದ್ 2 ಕೆಜಿ ಎಲ್ಲ ಜಾಸ್ತಿ ಜಾಸ್ತಿ ತಗೊಂಬಂದ್ಬಿಟ್ರೆ ಆಗತ್ತೆ ಸ್ವಲ್ಪ ದಿನ. ಅದಕ್ಕೋಸ್ಕರ ಎಲ್ಲ ತಗೊಂಡು ನಾವು ಬಂದ್ವಿ. ನಮ್ಮನೆ ಹತ್ರನೂ ತುಂಬಾ ಶಾಪ್ಗಳಲ್ಲಿ ಸಿಗುತ್ತೆ. ಬೆಳಗ್ಗೆ ಟೈಮಲ್ಲೆಲ್ಲ ಫ್ರೆಶ್ ತರಕಾರಿಗಳೆಲ್ಲ ಸಿಗುತ್ತೆ, ಅಲ್ಲೇ ತರ್ಸ್ಕೊಂತೀನಿ ಒಂದೊಂದ್ಸರಿ. ಆದ್ರೆ ಈ ತುಂಬಾ ತಗೊಬೇಕು ಅಂತ ಅಂದ್ರೆ ಹೀಗೆ ಹೊರ್ಗಡೆ ಬಂದ್ಬಿಟ್ಟು ತಗೊಂಡ್ ಬರ್ತೀವಿ. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, Nishkala's parapancha YouTube ಚಾನಲ್ನ ಸಪೋರ್ಟ್ ಮಾಡಿ. ನನ್ನ ಮಗ ಚಿಕ್ಕವನಿದ್ದಾಗ ಫೋಟೋಗಳಿರುತ್ತಲ್ಲ, ಅದನ್ನೆಲ್ಲ ನಾನು ಶಾರ್ಟ್ಸಿಗೆ ಅಂದ್ಬಿಟ್ಟು ಸೇವ್ ಮಾಡಿದ್ದೆ, ಅದನ್ನ ಕೂಡ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.